ಸೊ ನಾವಾಗಲೇ ನೋಡಿದೀವಿ, ಒಂದು ಸಾಂಗ್ ಬಿಟ್ಟಿದ್ದಾರೆ, ಅದು ಕೂಡ ಅಲ್ಲಿಯ ಕಾಡುವಾಸಿಗಳು ಅಂದರೆ ಅಡವಿ ವಾಸಿಗಳು ಅವ್ರ ಜೊತೆನೇ ಇಟ್ಕೊಂಡು ಒಂದು ಸಾಂಗ್ ಕಂಪೋಸ್ ಮಾಡಿದ್ದಾರೆ. ಸೊ ಅದು ತುಂಬ ಪರ್ಟಿಕ್ಯುಲರ್ ಆಗಿರುತ್ತೆ. ಎಸ್ಪೆಷಲಿ ಪೂರ್ಣ ಅವರ ಪ್ರತಿ ಸಿನಿಮಾಗಳಲ್ಲೂ ಒಂದು ಮ್ಯೂಸಿಕ್ ಎಲಿಮೆಂಟ್ಗಳು ಹೊಸದಾಗಿ ಆ್ಯಡ್ ಮಾಡಿರ್ತಾರೆ. ಇದರಲ್ಲಿ ಅದೊಂದು ಸಾಂಗ್ ಇದೆ, ಅದು ಬಿಟ್ಟು ಸಾಂಗ್ಗಳು ಇದೆಯಾ ಸಿನಿಮಾದಲ್ಲಿ ಹೇಗೆ ಅಂತ?
ಇಲ್ಲ, ಅದೊಂದೇ ಸಾಂಗ್. ಆಮೇಲೆ ಆ ಸಾಂಗ್ನ ಏನು ಟ್ರೈ ಮಾಡಿದ್ದಾರೆ ಅಂದರೆ ಅಷ್ಟು ನ್ಯಾಚುರಲ್ ಆಗಿ ಇಟ್ಕೊಳಕ್ಕೆ. ಸೊ ಅದನ್ನ ಎಕ್ಸ್ಟ್ರಾ ಚೇಂಜಸ್ ಮಾಡದೆ just with extra instruments add ಮಾಡಿ, ಬಟ್ ಆ ಸೋಲ್ನ ಹಂಗೆ ಇಟ್ಕೊಂಡು ಬೇರೆ ಏನೂ ಚೇಂಜ್ ಮಾಡೋದು ಬೇಡ. ಅದು ಕಾಡಲ್ಲಿ ಕೇಳಿದಾಗ ಹೆಂಗಿರುತ್ತೆ ಇಲ್ಲೂ ಹಂಗೆ ಅಷ್ಟೇ ಏನೋ ಒಥೆಂಟಿಕ್ ಆಗಿರಬೇಕು ಅಂತ ಅಷ್ಟೇ ಒಥೆಂಟಿಕ್ ಆಗಿ ಸಿನಿಮಾದಲ್ಲಿ ಕೂಡ ಇಟ್ಕೊಂಡಿದ್ದಾರೆ. ಅಷ್ಟು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅವ್ರಿಗೆ. ಇದೆಲ್ಲ ಅದೊಂದು ಒಂದು ತುಂಬ ಒಳ್ಳೆ ಕಿವಿ ಇದೆ ಅನಿಸುತ್ತೆ. ಆಮೇಲೆ ಆಮೇಲೆ ಪೂರ್ಣ ಅವರು ನಾನು ಗ್ರಾಮಾಯಣ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ ಒಂದು ತುಂಬ ವರ್ಷಗಳಾಗಿತ್ತಲ್ಲ, ಸೊ ಅವಾಗಿಂದ ಅವ್ರ ಜೊತೆ ಟ್ರಾವೆಲ್ ಮಾಡಿದ್ದೀನಿ. ಅವ್ರ ಜೊ ಅವ್ರು ಮಾಡಿರೋ ಎಷ್ಟೋ ಟ್ಯೂನ್ಗಳು ನಮ್ಮ ಸಿನಿಮಾದಗಳಿಗೆ ಕೇಳಿದ್ದೀನಿ. ಸೊ ನನಗೆ ತುಂಬ ಖುಷಿಯಾಗಿತ್ತು ಪೂರ್ಣ ಅವರು ಪೆಪೆ ಮಾಡ್ತಿದ್ದಾರೆ.
ಸೊ ಅದೇ ಟೀಮ್ನ ಇನ್ನೊಂದು ಸಾಂಗ್ ಕೂಡ ಈಗಾಗಲೇ ಸೂಪರ್ ಹಿಟ್ ಆಗೋಗಿದೆ. ಏನು ಈಗ ಒಂದು ಆ ಟೀಮ್ ಇತ್ತು, ಕಾಡು ಜನರ ಟೀಮ್, ಅದು ಸಾಂಗ್ ಸೂಪರ್ ಹಿಟ್ ಆಗೋಗಿದೆ.
ಹಾಂ ಹೌದು
ಸೊ ಈ ಸಾಂಗ್ ಕೂಡ ನಿಜವಾಗ್ಲೂ ಜನಕ್ಕೆ ಆಗಲೇ ಇಷ್ಟ ಆಗ್ತದೆ. ಆಮೇಲೆ ಅವ್ರಿಗೆ ಏನೋ ಇದು ಹೊಸದು, ಕನ್ನಡದಲ್ಲಿ ಹೊಸದು ಅನ್ನಿಸ್ತಾ ಇದೆ. ಸೊ ನಿಮಗೆ ನೀವು ಆ ಸಾಂಗ್ ರೆಕಾರ್ಡಿಂಗ್ ಜೊತೆಗೆ ಹೋಗಿದ್ರೆ, ಯಾಕೆಂದರೆ ಪೂರ್ಣ ಅವರು ಆ ಮೇಕಿಂಗಲ್ಲಿ ಇದ್ದಾರೆ, ಅಂದರೆ ಅವರು ಅಲ್ಲಿಗೆ ಹೋಗಿ ಆ ಸಾಂಗ್ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದಾರೆ.
ಹೌದು, ಪೂರ್ಣ ಅವ್ರು ನಾನು ಹೋಗಿರಲಿಲ್ಲ, ಬಟ್ ಡೈರೆಕ್ಟರು ಪೂರ್ಣ ಅವರು ಆಮೇಲೆ ಪ್ರೊಡ್ಯೂಸರ್ ಅವರು ಎಲ್ಲರೂ
ನೀ ನೀವ್ಯಾರು ಮೀಟ್ ಮಾಡಿದ್ರಾ ಆ ಟೀಮ್ನ ಹೇಗೆ ಅಂತ?
ಅವ್ರ ಟೀಮ್ನ ಮೀಟ್ ಮಾಡಿದ್ದೀನಿ ಟೀಮ್ನ ಮೀಟ್ ಮಾಡಿದ್ದೀನಿ. ನಮಗೆ ಶೂಟಿಂಗಿಗೆಲ್ಲ ಬಂದಿದ್ದರು. ಆಮೇಲೆ ಒಂದಷ್ಟು ಜನ ಜೊತೆ ಶೂಟ್ ಕೂಡ ಮಾಡಿದ್ವಿ, ಬಟ್ ರೆಕಾರ್ಡಿಂಗಿಗೆ ಹೋಗಿರಲಿಲ್ಲ.
ಈವನ್ ಗಂಧದ ಗುಡಿ ಒಳಗೂ ಅಪ್ಪು ಸರ್ ಹೋಗ್ಬೇಕಾದ್ರೆ ಒಂದಷ್ಟು ಆ ಥರ ಟೀಮ್ಗಳನ್ನ ಮೀಟ್ ಮಾಡಿದ್ದಾರೆ, ಆ ಥರ ಕ್ಯಾರೆಕ್ಟರ್ಗಳನ್ನ ಮಾತಾಡ್ಸಿದ್ದಾರೆ. ಸೊ ನೀವು ಆ ಥರ ಯಾವ್ದಾದ್ರು ಮುಂಚೆ ಎಕ್ಸ್ಪ್ಲೋರ್ ಮಾಡಿದಂದ್ರೆ ಯಾರು ಸಿಕ್ಕಿದ್ರ, ಮ್ಯೂಸಿಕ್ ಟೀಮ್ಗಳನ್ನ ಕೇಳಿಸ್ಕೊಂಡಿದ್ರೆ ಹೇಗೆ ಅನಿಸ್ತಿತ್ತು ಅವ್ರ ಜೊತೆ ಮಾತಾಡಿ, ಅವರ ಅವರ ಸಂಸ್ಕೃತಿಯನ್ನು ನೋಡಿದಾಗ ಹೇಗೆ ಅನಿಸ್ತಿತ್ತು ಅಂತ?
ಅಂದರೆ ಅಂದರೆ ಅವ್ರದ್ದು ಬಂದ್ಬಿಟ್ಟು ತುಂಬ ಒಥೆಂಟಿಕ್ ವೇ ಆಫ್ ಲಿವಿಂಗ್ ಅಲ್ಲ, ನಮ್ಮೆಲ್ಲದಕ್ಕಿಂತ more most authentic way of living ಬಂದ್ಬಿಟ್ಟು ಅವ್ರದ್ದು. ಯಾಕಂದರೆ ಅವರು ಕಾಡಲ್ಲಿ ಗಿಡಗಳ ಮಧ್ಯ ಜೀವಿಸ್ತಾರೆ, ಪ್ರಾಣಿಗಳ ಜೊತೆ ಜೀವಿಸ್ತಾರೆ. ಅಲ್ಲಿ ಏನಂದರೆ ಅವ್ರ ಪಕ್ಕ ಅಲ್ಲಿ ಅವ್ರ ಮನೆಗಳಿಂದ ಒಂದು ಟೂ ತ್ರೀ ಕಿಲೋಮೀಟರ್ಸಲ್ಲಿ ಹುಲಿ, ಚಿರತೆ ಗಿರತೆ ಎಲ್ಲದೂ ಇರುತ್ತೆ. ಆದ್ರೂ ಅಲ್ಲಿ ಮಧ್ಯದಲ್ಲಿ ಕೋ ಎಕ್ಸಿಸ್ಟ್ ಆಗ್ತಾರೆ. ಆಮೇಲೆ ಅದು ಅವ್ರಿಗೊಂದು ಕನೆಕ್ಷನ್ ಇರುತ್ತೆ ನೇಚರ್ ಜೊತೆ, ಒಂದು ಬಾಂಡಿಂಗ್ ಇರುತ್ತೆ ನೇಚರ್ ಜೊತೆ, ರೆಸ್ಪೆಕ್ಟ್ ಇರುತ್ತೆ, ಅದನ್ನು ವರ್ಷಿಪ್ ಮಾಡ್ತಾರೆ. ಸೊ ನೇಚರ್ಗೆ ಅವ್ರಿಗೊಂದು ರಿಲೇಷನ್ಶಿಪ್ ಇರುತ್ತಲ್ಲ, ಅದೊಂಥರ ಗ್ರೇಟ್. ಅದು ನಾವು ನಾವೊಂದು ತುಂಬ ನಾವು ಅದನ್ನ ಒಂದಷ್ಟು ಕಳ್ಕೊಂಡ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಸೊ ಇಂಥ ಜನನ ಮೀಟ್ ಇವ್ರನ್ನ ಮೀಟ್ ಮಾಡಿ ಇವ್ರ ಜೊತೆ ಮಾತಾಡಿದಾಗ ಎಲ್ಲೋ ನಾವು ಟ್ರೈ ಮಾಡಿದ್ರೆ ತಿರ್ಗಾ ಅದೆಲ್ಲ ಸಿಗ್ಬೋದು ಅಂತ ಅನ್ಸುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.